ನಮಸ್ತೆ ಫ್ರೆಂಡ್ಸ್, ನಾನಿಲ್ಲಿ ಈ ವಿಡಿಯೋದಲ್ಲಿ ಸರಳವಾಗಿ ಭೀಮನ ಅಮಾವಾಸ್ಯೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಮನೇಲಿ ಹೀಗೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಮೊದಲಿಗೆ ನಾವು ಒಂದು ಚ ತೊಳೆದಿರೋವಂಥ ಪ್ಲೇಟನ್ನು ತಗೊಳ್ಳೋಣ. ಆ ಪ್ಲೇಟಿಗೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅಕ್ಕಿನೆಲ್ಲ ಸಮತಟ್ಟಾಗಿ ಮಾಡ್ಕೊಳ್ಳೋಣ. ಹಾಗೆ ಎರಡು ಜೋಡಿ ದೀಪಗಳನ್ನು ತಗೊಳ್ಬೇಕು. ಯಾಕೆ ಅಂದರೆ ಎರಡು ಜೋಡಿ ದೀಪಗಳು ಶಿವ ಹಾಗೆ ಪಾರ್ವತಿ ಸಂಕೇತವಾಗಿರುತ್ತೆ. ನಮ್ಮ ಮನೆಯಲ್ಲಿ ಶಿವ ಮತ್ತು ಪಾರ್ವತಿದು ಫೋಟೋ ಆಗಿ ಇರಲಿಲ್ಲ, ಹಾಗಾಗಿ ನಾನು ಎರಡು ಜೋಡಿ ದೀಪಗಳನ್ನ ತಗೊಂಡೆ. ಈ ಎರಡು ಜೋಡಿ ದೀಪಕ್ಕೆ ಅರಿಶಿನ ಕೊಂಬು ಮತ್ತು ಮೂರೆಳೆ ದಾರ ತಗೊಂಡ್ಬಿಟ್ಟು ಎರಡು ದೀಪಗಳಿಗೂ ಕೂಡ ಕಟ್ಟಬೇಕು. ಬೇಕು ಅಂದರೆ ಕೆಲವರು ಒಂದು ದೀಪಕ್ಕೆ ಕಟ್ತಾರೆ, ನಾನು ಇರಲಿ ಅಂತೇಳಿ ಎರಡು ದೀಪಗಳಿಗೆ ಈ ಅರಿಶಿನ ಕೊಂಬು ಮತ್ತು ದಾರನ ಎರಡು ದೀಪಗಳಿಗೆ ಕಟ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ನಾನು ಮುಂಚೆ ಪೂಜೆಗೇ ಮುಂಚೆನೇ ಹಣ್ಣು ಹಾಗೆ ಐದು ಥರದ ಹೂವು, ಅರಿಶಿನ, ಕುಂಕುಮ, ಅಕ್ಷತೆ, ಎಣ್ಣೆ, ಬತ್ತಿ ಎಲ್ಲದನ್ನು ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಕಂಕಣನೂ ಕೂಡ ನಾನಿಲ್ಲಿ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಕಂಕಣ ಅಂದರೆ ಮೀನ್ಸ್ ವ್ರತದ ದಾರ. ನೆಕ್ಸ್ಟ್ ನಾವು ಪಾದಪೂಜೆ ಮಾಡುವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕಟ್ಟಲಿಕ್ಕೆ ಎರಡು ವ್ರತದ ದಾರಗಳನ್ನು ಕೂಡ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾವಿಲ್ಲಿ ಅಂದರೆ ದೇವ್ರ ಪೂಜೆ ಮಾಡುವಾಗ, ಶಿವ ಮತ್ತು ಪಾರ್ವತಿ ಪೂಜೆ ಮಾಡುವಾಗ ಆ ಎರಡು ಕಂಕಣನ ಇಟ್ಬಿಟ್ಟು ಕೂಡ ನಾವು ಪೂಜೆ ಮಾಡಬೇಕು. ನೆಕ್ಸ್ಟ್ ಪೂಜೆಗೆ ಇಲ್ಲಿ ಎಲ್ಲ ದೀಪಗಳಿಗೆ ಮತ್ತು ಮನೆ ದೇವ್ರ ಫೋಟೋಗಳಿಗೆಲ್ಲ ಅರಿಶಿನ, ಕುಂಕುಮ, ಹೂವಿನ ಅಲಂಕಾರ ಎಲ್ಲದನ್ನು ಕೂಡ ಮಾಡಬೇಕು. ನಾವು ಈ ಜೋಡಿ ದೀಪನ ದೇವ್ರ ಮನೆಯಲ್ಲಾದರೂ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಹೊರಗಡೆ ನಮಗೆ ಎಲ್ಲಿ ಸೂಟ್ ಆಗುತ್ತೆ ಆ ಜಾಗದಲ್ಲಿ ಪೂಜೆ ಮಾಡ್ಬೋದು. ನಾನು ದೇವ್ರ ಮನೆ ಜಾಗ ಇದೆ ಅಂತ ಹೇಳ್ಬಿಟ್ಟು ದೇವ್ರ ಮನೆಯಲ್ಲೇ ಕೂಡ ಪೂಜೆಗಳನ್ನೆಲ್ಲ ಯಾವುದಾದ್ರೂ ಪೂಜೆ ಮಾಡೋದಿದ್ರೆ ಎಲ್ಲ ಪೂಜೆನೂ ಕೂಡ ನಾನು ದೇವ್ರ ಮನೆಯಲ್ಲೇ ಮಾಡ್ಕೊತೀನಿ. ಹಾಗೆ ನೆಕ್ಸ್ಟ್ ಇಲ್ಲಿ ನಾವು ಮಾಡಿಟ್ಕೊಂಡಿರೋ ಕಂಕಣ ಕೂಡ ಕಂಕಣಕ್ಕೂ ಕೂಡ ನಾವು ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಬೇಕು. ಈ ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನ ಏನು ಬರುತ್ತೆ, ಈ ಅಮನ ಅಮಾವಾಸ್ಯೆ ದಿನವನ್ನು ನಾವು ಭೀಮನ ಅಮಾವಾಸ್ಯೆ ಅಂತ ಆಚರಿಸ್ತೀವಿ. ನಾನಿಲ್ಲಿ ತಗೊಂಡಿರೋಂಥ ಐದು ಥರದ ಹೂವು, ತುಳಸಿ ಹೂವು ತುಳಸಿ ಹೂವು, ತುಂಬೆ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಹಾಗೆ ಕಾಕಡ ಹೂವನ್ನು ನಾನಿಲ್ಲಿ ಬಳಸಿದ್ದೀನಿ. ಈ ಎಲ್ಲ ಹೂಗಳಿಂದಲೂ ಕೂಡ ನಾವು ದೇವರನ್ನು ಪೂಜೆ ಮಾಡಬೇಕು. ಯಾಕೆ ಒಂದು ಥರದ ಹೂವಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಸುಮಾರು ಐದು ಥರದ ಹೂವುಗಳನ್ನು ತಗೊಂಡು ಐದು ಥರದ ಹೂವಿಂದಲೂ ಕೂಡ ದೇವರನ್ನ ಪೂಜೆ ಮಾಡ್ತೀನಿ. ಯಾವಾಗಲೂ ಹೀಗೆ ಮಾಡೋದು. ಈ ವ್ರತವನ್ನು ಅಂದರೆ ಭೀಮನ ಅಮಾವಾಸ್ಯೆ ವ್ರತವನ್ನು ಮದುವೆ ಆಗದಿರೋಂಥ ಹೆಣ್ಮಕ್ಳು, ಮದುವೆ ಆಗಿರೋಂಥ ಹೆಣ್ಮಕ್ಳು ಯಾರು ಬೇಕಾದರೂ ಕೂಡ ಮಾಡ್ಬೋದು. ಫಸ್ಟ್ ನಾವಿಲ್ಲಿ ಗಣಪತಿ ಪೂಜೆನ ಮಾಡ್ಕೊಳ್ಳೋಣ. ಶಿವಪಾರ್ವತಿ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಯಾಕೆ ಅಂದರೆ ಗಣಪತಿ ಪೂಜೆ ಮೊದಲಿಗೆ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಫಸ್ಟ್ ನಾವು ಗಣಪತಿ ಪೂಜೆಯನ್ನು ಮಾಡಿಕೊಂಡು ನೆಕ್ಸ್ಟ್ ನಾವು ಶಿವಪಾರ್ವತಿಯರ ಪೂಜೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಗಣಪತಿ ಪೂಜೆ ಮಾಡೋಣ ಇಲ್ಲಿ ಬನ್ನಿ. ಗಣಪತಿ ಪೂಜೆ ಆದಮೇಲೆ ನಾವು ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡು ಅಥವಾ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು ಶಿವಪಾರ್ವತಿ ಪೂಜೆ ಮಾಡಬೇಕು. ಯಾಕೆ ಅಂದರೆ ಗಂಡನಿಗೆ ಒಳ್ಳೆಯದಾಗಲಿ, ಗಂಡನಿಗೆ ಒಳ್ಳೆಯ ಆರೋಗ್ಯ ಸಿಗಲಿ, ಅಭಿವೃದ್ಧಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಒಳ್ಳೆ ಸಂಕಲ್ಪ ಮಾಡಿಕೊಂಡು ಒಳ್ಳೆ ಮನಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಾವು ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಬೇಕು. ನೆಕ್ಸ್ಟು ಶಿವಪಾರ್ವತಿ ಪೂಜೆ ಆದಮೇಲೆ ದೇವರಿಗೆ ಮಹಾಮಂಗಳಾರತಿ ಮಾಡಬೇಕು. ಮಹಾಮಂಗಳಾರತಿ ಆದಮೇಲೆ ನೈವೇದ್ಯ ನೀಡಬೇಕು. ಇಷ್ಟೆಲ್ಲ ಆದ ನಂತರ ನೆಕ್ಸ್ಟ್ ನಾವು ಗಂಡನ ಪಾದ ಪೂಜೆ ಮಾಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಗಂಡನ ಪಾದ ಪೂಜೆ ಮಾಡಲಿಕ್ಕೆ ಒಂದು ಚೆನ್ನಾಗಿರೋ ತಟ್ಟೆ ತಗೊಂಡ್ಬಿಟ್ಟು ಫಸ್ಟು ಕಾಲನ್ನೆಲ್ಲ ನೀಟಾಗಿ ಫುಲ್ಲು ಹಿಂದೆ ಮುಂದೆ ಎಲ್ಲ ಕಾಲನ್ನೆಲ್ಲ ನೀಟಾಗಿ ತೊಳಿಬೇಕು. ಈ ತೊಳೆದಿರೋಂಥ ನೀರನ್ನು ನಾವು ಯಾವುದೇ ತುಳಸಿ ಗಿಡಕ್ಕಾಗಲಿ ಅಥವಾ ಸಿಂಕಲ್ಲಾಗಲಿ ಚೆಲ್ಲಬಾರ್ದು. ಯಾವುದಾದ್ರೂ ಒಂದು ಹೂವಿನ ಗಿಡದ ಕೆಳಗಡೆ ಅಥವಾ ಯಾವುದಾದ್ರೂ ಮರದ ಕೆಳಗಡೆ ಚೆಲ್ಲಬೇಕು. ನಾನು ಆಗಲೇ ಪೂಜೆ ಮಾಡಿ ಇಟ್ಕೊಂಡಿರೋಂಥ ಕಂಕಣನ ಇಬ್ಬರು ಕೂಡ ಕಟ್ಕೋಬೇಕು. ನಾನು ಮತ್ತು ಅವರಿಬ್ಬರು ಕೂಡ ಕಟ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಕಂಕಣ ಕಟ್ಕೊಂಡಾದಮೇಲೆ ಪಾದ ಪೂಜೆ ಮಾಡೋಕ್ಕೆ ರೆಡಿ ಮಾಡಬೇಕು. ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಹಚ್ಬಿಟ್ಟು ನೆಕ್ಸ್ಟ್ ಸ್ವಲ್ಪ ಹೂವು ಹೂವಿನಿಂದ ಪೂಜೆ ಮಾಡಬೇಕು. ನಾವಿಲ್ಲಿ ದೇವ್ರ ಪೂಜೆಗೆ ಬಳಸಿರುವಂಥ ಅರಿಶಿನ, ಕುಂಕುಮ, ಅಕ್ಷತೆ ಯಾವುದನ್ನು ಕೂಡ ಬಳಸಬಾರ್ದು. ಗಂಡನ ಪಾದ ಪೂಜೆ ಮಾಡಲಿಕ್ಕೆ ನಾವು ಬೇರೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಅದನ್ನು ಬಳಸಬೇಕು. ಪೂಜೆ ಎಲ್ಲ ಆದ ನಂತರ ಗಂಡನ ಕಾಲಿಗೆ ಬಿದ್ದುಬಿಟ್ಟು ನಮಸ್ಕಾರ ಮಾಡಬೇಕು.